ಗುರೂಜಿ ಮತ್ತು ಗುರುಮ ಅವರ ಪೂರ್ವಜನ್ಮದ ವೃತ್ತಾಂತ. ಬಹು ಹಿಂದಿನ ಕಾಲದಲ್ಲಿ ಪ್ರಶಾಂತವಾದ ನದಿಗಳು ಹರಿಯುತ್ತಿದ್ದ ಮತ್ತು ಹಸಿರು ಬೆಟ್ಟಗಳು ಆಕಾಶಕ್ಕೆ ಮುತ್ತಿಕ್ಕುತ್ತಿದ್ದ ಒಂದು ಸುಂದರವಾದ ರಾಜ್ಯವಿತ್ತು. ಅದರ ಹೃದಯ ಭಾಗದಲ್ಲಿ ಭವ್ಯವಾದ ರಾಜಮನೆತನವಿತ್ತು. ಆದರೆ ಮಹಾರಾಜರು ಅಸ್ವಸ್ಥರಾಗಿದ್ದರು. ಆ ರಾಜ್ಯದ ಮಹಾರಾಜರಿಗೆ ಒಂದು ಭಯಂಕರ ಕಾಯಿಲೆ ಇತ್ತು. ಎಷ್ಟೇ ಪ್ರಯತ್ನ ಮಾಡಿದರೂ ಯಾವ ವೈದ್ಯರಿಗೂ ಅದನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಅವರ ಸೌಂದರ್ಯವತಿ ಯುವರಾಣಿ ಬಹಳ ಚಿಂತಿತಳಾಗಿದ್ದಳು. ಆಗ ಗಿಡಮೂಲಿಕೆಗಳ ಬಗ್ಗೆ ಸಂಶೋಧನೆ ಮಾಡುತ್ತಿದ್ದ, ಯಾವುದೇ ಭೌತಿಕ ಆಸೆಯಿಲ್ಲದ ವೈದ್ಯರಾದ ಅವರ ಬಗ್ಗೆ ಸುದ್ದಿ ರಾಜನಿಗೆ ತಲುಪಿತು. ಅವರು ನಿಜವಾದ ಬ್ರಹ್ಮಜ್ಞಾನಿ ಆಗಿದ್ದರು. ಮಹಾರಾಜರ ಕಾಯಿಲೆ ವಾಸಿ ಮಾಡಲು ಗುರೂಜಿ ಅವರನ್ನು ಅರಮನೆಗೆ ಆಹ್ವಾನಿಸಲಾಯಿತು. ಅವರು ಅರಮನೆಯ ವೈಭವದ ಕಡೆಗೆ ಕಣ್ಣೆತ್ತಿ ನೋಡದೆ ತಲೆಬಾಗಿ ನೇರವಾಗಿ ರಾಜನ ಕೋಣೆಯನ್ನು ಪ್ರವೇಶಿಸಿದರು. ಗುರೂಜಿ ಅವರು ರಾಜನ ಕೈಹಿಡಿದು ಈ ಕಾಯಿಲೆ ಬಹಳ ದಿನಗಳಿಂದ ಇದೆ ಎಂದು ಅರಿತುಕೊಂಡರು ಮತ್ತು ತಕ್ಷಣಕ್ಕೆ ಒಂದು ವಿಶೇಷ ಔಷಧಿ ನೀಡಿದರು. ನಂತರ ಅವರು ರಾಜನ ಕೋಣೆಯ ಒಂದು ಮೂಲೆಯಲ್ಲಿ ಸ್ವಲ್ಪ ಕಾಲ ಧ್ಯಾನ ಮಾಡಿದರು. ಧ್ಯಾನದಲ್ಲಿ ಅವರಿಗೆ ಮತ್ತಷ್ಟು ಔಷಧಗಳ ಬಗ್ಗೆ ಸೂಚನೆ ಸಿಕ್ಕಿತು ಮತ್ತು ಅವುಗಳನ್ನು ಮಹಾರಾಜರಿಗೆ ನೀಡಿದರು. ಹೀಗೆ ಕೆಲವೇ ದಿನಗಳಲ್ಲಿ ಮಹಾರಾಜರಿಗೆ ಆ ಭಯಂಕರ ರೋಗವು ಪೂರ್ಣ ಪ್ರಮಾಣದಲ್ಲಿ ವಾಸಿಯಾಯಿತು. ರಾಜ್ಯದಲ್ಲಿ ಸಂತೋಷ ಮರುಕಳಿಸಿತು. ಸೌಂದರ್ಯವತಿ ಯುವರಾಣಿ ತನ್ನ ತಂದೆಯ ಕಾಯಿಲೆಯನ್ನು ಇಷ್ಟು ಬೇಗ ಗುಣಪಡಿಸಿದ ಗುರೂಜಿ ಅವರ ಸಾಮರ್ಥ್ಯಕ್ಕೆ ಪ್ರಭಾವಿತಳಾದಳು. ಆಕೆಯ ಮನಸ್ಸು ರಾಜವೈಭೋಗವನ್ನು ತೊರೆದು ಅವರ ಜೊತೆ ಹೋಗಲು ನಿರ್ಧರಿಸಿತು. ಗುರೂಜಿ ಅವರು ಸಂಪೂರ್ಣ ವೈರಾಗ್ಯಶಾಲಿಯಾಗಿದ್ದರಿಂದ ಸುಂದರ ಯುವರಾಣಿಯ ಸೌಂದರ್ಯವಾಗಲಿ ಆಕೆಯ ಆಸೆಯಾಗಲಿ ಅವರ ಮೇಲೆ ಯಾವುದೇ ಪ್ರಭಾವ ಬೀರಲಿಲ್ಲ. ಅವರು ಬೆಟ್ಟಗಳು ಮತ್ತು ಮರದ ಕೆಳಗೆ ತಪಸ್ಸಿಗೆ ಕುಳಿತುಕೊಳ್ಳುತ್ತಿದ್ದರು. ಅಲ್ಲೇ ಮರದ ಕೆಳಗೆ ಮಲಗುತ್ತಿದ್ದರು. ಆಗಾಗ ಆಶ್ರಮಕ್ಕೆ ಬರುತ್ತಿದ್ದರು. ಆದರೆ ಅವರಿಗೆ ಯಾವುದೇ ಭೌತಿಕ ಆಸೆ ಇರಲಿಲ್ಲ. ಕೊನೆಗೆ ಗುರೂಜಿ ಅವರು ತಪಸ್ಸು ಮಾಡುತ್ತಾ ಮಾಡುತ್ತಾ ಸಮಾಧಿ ಹೊಂದಿದರು. ಸಮಾಧಿಯ ನಂತರ ತಮ್ಮ ಭೌತಿಕ ಜೀವನದಲ್ಲಿ ಜೊತೆಯಲ್ಲಿ ಇರುವ ಯುವರಾಣಿ ಅವರಿಗೆ ಏನೂ ಮಾಡಿಕೊಡಲಿಲ್ಲ. ಅವರ ಆಸೆಗಳು ಮತ್ತು ಇಚ್ಛೆಗಳು ನೆರವೇರಲಿಲ್ಲ ಎನಿಸಿತು. ಆಗ ಸೂಕ್ಷ್ಮ ರೂಪದಲ್ಲಿ ಗುರೂಜಿಯವರು ಯುವರಾಣಿಗೆ ಕಾಣಿಸಿಕೊಂಡು, ನಿನ್ನ ಎಲ್ಲ ಆಗ್ರಹಗಳನ್ನು ಮುಂದಿನ ಜನ್ಮದಲ್ಲಿ ಈಡೇರಿಸುತ್ತೇನೆ ಎಂದು ಆಕೆಗೆ ಮಾತು ಕೊಟ್ಟು ಇಬ್ಬರೂ ಮರುಜನ್ಮಕ್ಕೆ ಸಿದ್ಧರಾದರು.